ಆಯ್ತು.
ಚರ್ಚೆ ಮಾಡೋಣ ಅಧ್ಯಕ್ಷರೇ, ಏನ್ ತೊಂದ್ರೆ ಇಲ್ಲ.
ಅಲ್ಲ ಸರ್,
ಇಲ್ಲ ಅಧ್ಯಕ್ಷರೇ, ಚರ್ಚೆ ಮಾಡೋಣ. ಜಸ್ಟಿಸ್ ವೀರಪ್ಪ ಕಮಿಟಿದು ಮಾಡೋಣ, ಇವರ ಇದು ಮಾಡೋಣ,
ಆಯ್ತು, ಈಗ ನಿಮ್ದು ಆಯ್ತಾ?
ಚರ್ಚೆ ದಯಮಾಡಿ ಚರ್ಚೆ ತಗೊಳ್ಳಿ ಅಂತ, ದಯಮಾಡಿ ಚರ್ಚೆ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ಇದು ಮಾಡೋಣ, ಎಫ್ I R ಗಳಾಗಿವೆ, ಎಲ್ಲಾರು ಮಾಡೋಣ. ಏನಿದೆ ಸಮಸ್ಯೆ ಏನಿಲ್ಲ ಚರ್ಚೆ ಮಾಡ್ಲಿಕ್ಕೆ.
ಆಯ್ತು, ಮಾತಾಡ್ಲಿಕ್ಕೆ ಅವಕಾಶ ಬರ್ತದೆ.
ಅಜೆಂಡಾ ಪ್ರಕಾರ ಹೋಗೋಣ ಅಷ್ಟೇ.
ಆಯ್ತು, ಮುಂದಕ್ಕೆ ಹೋದು. ಆಯ್ತಪ್ಪ.
ದಲ್ಲಿ ಕಳೆದ ಬಾರಿ ಹಾಕಿತ್ತು.
karnataka ದ ರೈತರಿಗೆ ನಿಮ್ ಸರ್ಕಾರ ಬಂಧನ ಮಾಡಿದೆ ಸರ್ ಮಧ್ಯಪ್ರದೇಶದಲ್ಲಿ, ಅದನ್ನು ಫಸ್ಟ್ ಚರ್ಚೆ ಮಾಡಿ.
ನೀವು ನೀವು ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿ ಹಣ ಮುಂದಕ್ಕೆ ಹಾಕ್ಬಿಟ್ರಿ.
ಅದನ್ನು ಹೇಳಿ,
ಮಧ್ಯಪ್ರದೇಶದಲ್ಲಿ ಅಧ್ಯಕ್ಷರೇ, ನಮ್ಮ
ಅಜೆಂಡಾದಲ್ಲಿ
ಅದನ್ನು ಹೇಳಿ.
karnataka ದ ರೈತರು ಅವರಿಗೆ ಬಂಧನ ಮಾಡಿದ್ದಾರೆ, ಇಲ್ಲಿಗೆಲ್ಲ ಮಾಡಿದ್ದಾರೆ, ಹೊಡೆದಿದ್ದಾರೆ, ಬಡ್ದಿದ್ದಾರೆ.
ಮುಂದಕ್ಕೆ ಹಾಕ್ತೀರಿ ನೀವು. ಅಜೆಂಡಾದಲ್ಲಿ ಮುಂದಕ್ಕೆ ಹಾಕ್ತೀರಿ. ಈ ಸರಿ ಅದು ಚರ್ಚೆ ಮಾಡಕ್ ಬಿಡಿ.
ಅದ್ರ ಬಗ್ಗೆ ಚರ್ಚೆ ಮಾಡ್ಲಿ. ಅದ್ರ ಬಗ್ಗೆ ಕಾಣ್ತಿಲ್ಲ
ಚರ್ಚೆ
ನೀವಿಲ್ಲಿ ಏನು ಬರ್ದ ರೈತರು ಎಲ್ಲಿ ಕರ್ಸಿದ್ದೀರಿ?
ಇವರಿಗೆ. ರಾಷ್ಟ್ರಧ್ವಜ ಇಳಿಸ್ಬಿಟ್ಟು ಇವ್ರ ಧ್ವಜ ಹಾಕ್ಬೇಕಂತೆ. ಏನ್ ಕೇಳೋದಿದೆ?
ಈಗ
karnataka ದ ರೈತರ ಬಗ್ಗೆ ಕೇಳಕ್ ಇಷ್ಟ ಇಲ್ವಾ?
ಚರ್ಚೆ ಮಾಡಿ ನೀವೆಲ್ಲ ನೀವೆಲ್ಲ ಅಲ್ಲ, ನಿಮಗೆ ಗೊತ್ತಿಲ್ಲ ಯಾವ್ದು ಚರ್ಚೆ ತಗೊಳ್ಬೇಕು ಅಂತ, ಯಾವ್ದನ್ನು ತಗೊಳ್ಬೇಕು ನೀವೇನೇ ಯಾವ್ದು ತಗೊಳ್ಬೇಕು ಅಂತ ನೀವೇನೇ ನೀವು ಚರ್ಚೆ ಮಾಡಿ, ಯಾವ್ದು ಚರ್ಚೆ ಮಾಡಿ ನೀವೇ ನಮಗೆ ನಮಗೆ ಗೈಡ್ ಮಾಡುವಂತ ಅಗತ್ಯ ಇಲ್ಲ.
karnataka ದ ರೈತರೇ ಹೋಗಕ್ಕಾಗಲ್ಲ, ಪ್ರತಿಭಟನೆ ಮಾಡೋಕ್ಕಾಗಿಲ್ವಾ ಅಲ್ಲಿ? ಎಲ್ಲಿಗೆ ಚೈನಾ ಬಾರ್ಡರ್, ಪಾಕಿಸ್ತಾನ ಯಾಕೆ ಏನ್ ಮಾಡ್ತೀರಾ ಡೆಲ್ಲಿನಲ್ಲಿ? ಬಾಯ್ ಬರ್ರಿ, ಚರ್ಚೆ ಮಾಡೋಣ. ಫಸ್ಟ್ ಏನ್ ಗೈಡ್, ಯಾರ್ ಗೈಡ್ ಮಾಡೋದು ಬೇಕಾಗಿಲ್ಲ, ಎಲ್ಲಾರು ಚರ್ಚೆ ಮಾಡೋಣ.
ನೀವು ನಮಗೆ ನೀವು ಗೈಡ್ ಮಾಡೋ ಅಗತ್ಯ ಇಲ್ಲ. ಯಾವ್ದು ಚರ್ಚೆ ತಗೊಳ್ಬೇಕು ಅಂತ ಗೈಡ್ ಮಾಡ್ತೀರಾ ನೀವು?
ಈಗ ಆಯ್ತು, ಈಗ ಸಾಕು,
ಮಾನ್ಯ ಅಧ್ಯಕ್ಷರೇ, ನಾವು
ಪುತ್ಳಿ ಬಗ್ಗೆ ಚರ್ಚೆ ಮಾಡೋಣ.
ಆಯ್ತು, ಕೂತ್ಕೊಳ್ಳಿ.
ಕೊಟ್ಟಿದ್ದೀರಿ, ಚರ್ಚೆ ತಗೊಳ್ಳಿ ಇಲ್ಲಿ.
ನಮ್ಮ
ಆಯ್ತು, ನಮ್ಗೆ ಗೊತ್ತಿಲ್ಲ ಯಾವ್ದು ಚರ್ಚೆ ತಗೊಳ್ಬೇಕಂತ ಗೊತ್ತಿಲ್ಲ, ನೀವು ಕೂತ್ಕೊಳ್ಳಿ.
ಇವ್ರು ಯಾವ್ದು ತಗೊಳ್ಬೇಕಂತ ನೀವೇನ್ ಗೈಡ್ ಮಾಡೋದು?
ನಾವೇ ನಾವು ನಿಮಗೆ ಚರ್ಚೆ ಮಾಡೋಣ ಅಂತಾರೆ.
ನೀವು ರಾಷ್ಟ್ರೀಯ ಗೈಡ್ ಮಾಡ್ರಿ, ಯಾತ್ರೆ ಅವ್ರಿಗೆ ಗೈಡ್ ಮಾಡ್ರಿ, ನಿಮ್ ರಾಷ್ಟ್ರೀಯ ನಾಯಕರಿಗೆ ಗೈಡ್ ಮಾಡ್ರಿ.
ನೀವ್ ಯಾಕ್ ಗೈಡ್ ನೀವ್ ಯಾಕ್ ಗೈಡ್ ಮಾಡೋದ್ ಮತ್ತೆ? ನೀವ್ ನೀವ್ ಗೈಡ್ ಮಾಡ್ಬೋದು, ನಾವ್ ಗೈಡ್ ಮಾಡೋಕ್ಕಾಗಲ್ಲ ಅಂತೆ.
ಯಾತ್ರೆ ಹೊರಟಿದ್ದಾರೆ, ಅವ್ರಿಗೆ ಗೈಡ್ ಮಾಡಿ.
ಏ, ಇದೆಲ್ಲ ನಮ್ಗೆ ಹೇಳ್ಕೊಡ್ಬೇಡಿ, ಕಾನೂನು ಎಲ್ಲರಿಗೂ ಒಂದೇ ಇದೆ.
ನಮಗೇನ್ ಗೈಡ್ ಮಾಡ್ಬೇಡಿ ನೀವು. ನಮಗೆ ಯಾರು ಗೈಡ್ ಮಾಡ್ತೀರಾ ನೀವು?
ನೀವು ನೀವೇನ್ ಗೈಡ್ ಮಾಡೋದು?
ನಿಮ್ಮ ನಿಮ್ಮ ಹತ್ರ ಗೈಡ್ ಮಾಡ್ತೀರಾ ಹೇಳಿ.
ನೀವೇನ್ ಹೇಳೋದು ಹೇಳಿ. ಏ, ಆಯ್ತು.
ನಾವು ಮಾನ್ಯ ಅಧ್ಯಕ್ಷರೇ, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ.
ಆಯ್ತು, ಕೊಟ್ಬಿಡಿ, ಏನ್ ಹೇಳ್ಬೇಕು ಅಂತ ಸ್ಕ್ರಿಪ್ಟ್ ಕೊಟ್ಬಿಡಿ ನಮ್ಗೆ.
ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ. ಆ ನೋಟಿಸ್ ಅನ್ವಯ ಕ್ವಶನ್ ಅವರ್ ಬದಿಗೊತ್ತಿ ಲ್ಯಾಂಡ್ ಆರ್ಡರ್ ಬಗ್ಗೆ ಚರ್ಚೆ ನಿಂತ್ಕೊಳ್ಳಿ.
ಎಲ್ಲಿದೆ ಎಲ್ಲಿದೆ ಅವಕಾಶ?
ನಾವು ರೂಲ್ಸ್ ಎಲ್ಲ ರೂಲ್ಸ್ ಪ್ರಕಾರ ಕೊಟ್ಟಿದ್ದೀವಿ.
ಎಲ್ಲಿದೆ ಎಲ್ಲಿದೆ ಅವಕಾಶ? ಆ ರೀತಿ ಬದಿಗೊತ್ತಿ ತಗೊಳ್ಳೋದಕ್ಕೆ ಎಲ್ಲಿ ಅವಕಾಶ ಎಲ್ಲಿದೆ ಮಾನ್ಯ ಅಧ್ಯಕ್ಷರೇ?
ಎಷ್ಟೊತ್ತರವರೆಗೂ ಇರ್ಬೇಕು?
ಬಹಳ
ಏನ್
ಈಗ ಅವ್ರೇನು ಅವ್ರು ಹೇಳಿದ ಪ್ರಕಾರ
ಮಹತ್ವದ ಕಾರಣಕ್ಕೋಸ್ಕರ ಕೊಟ್ಟಿದ್ದೀವಿ ನಿಮಗೆ.
ಇದು ನಮ್ಗೆ ಇವ್ರು ಏನ್ ಹೇಳ್ತಾರೆ ಎಲ್ಲವನ್ನೂ ಮಾಡ್ಬೇಕು.
ಸಿವಿಲ್ ವಾರ್ ನಡೀತಾ ಇದೆ ನಮ್ಗೆ. ಸಿವಿಲ್ ವಾರ್ ನಡೀತಾ ಇದೆ.
ಅಧ್ಯಕ್ಷರೇ,
ಅಲ್ಲಲ್ಲ, ಪ್ರಿಯಾಂಕಾ ಅವರು
ಖಂಡಿತ ನಡೀತಾ ಇದೆ. ನೀವು ಕಣ್ಮುಚ್ಚಿ
ಸರ್ಕಾರಕ್ಕೆ ಕಣ್ಣು ಕಿವಿ ಎರಡೂ ಇಲ್ಲ, ಹೃದಯನೂ ಇಲ್ಲ.
ಹೌದು,
ಇಲ್ಲದ್ರೆ ಲ್ಯಾಂಡ್ ಆರ್ಡರ್
ಕಳೆದ ಬಾರಿ ಚರ್ಚೆಗೆ ಅವಕಾಶ ಕೊಡ್ತಾ ಇದ್ರು.
ಅದು ನಮ್ದಲ್ಲ ಅಧ್ಯಕ್ಷರೇ.
ಕಳೆದ ಕಳೆದ ಬಾರಿ
ಅಲ್ಲ ಅಧ್ಯಕ್ಷರೇ,
ಇಲ್ಲ
ಚರ್ಚೆಗೆ ಅವಕಾಶ ಕೊಡ್ತಾ ಇದ್ರಿ.
ಈ ಸರ್ಕಾರ ಸರ್ವಮಾನ್ಯ ಸರ್ಕಾರ
ಪಲಾಯನ
ಎಲ್ಲಿದ್ದೀವಿ ಚರ್ಚೆ ಮಾಡಕ್ಕೆ?
ಅಂತ ಅನಿಸ್ತಾ ಇಲ್ಲ.
ಸರ್ಕಾರ ಪಲಾಯನ ಮಾಡಿ ಹೊರಟೋದ್ರು, ಓಡೋದ್ರು ಪ- ಸರ್ಕಾರ. ಚರ್ಚೆಗೆ ಅವಕಾಶ ಕೊಡ್ಲಿಲ್ಲ, ಪಲಾಯನ ಮಾಡಿ ಹೋದ್ರು.
ಯಾರು ಎಲ್ಲಿ ಇದ್ರು?
ಇವತ್ತು ಕಾಂಗ್ರೆಸ್
ಆಯ್ತು, ಈಗ
ನೋಡಿ, ಚರ್ಚೆ ಮಾಡಕ್ ಯಾರು ಎದುರ್ತಾ ಇದ್ದಾರೆ?
ಅವರು ನಮ್ಗೆ ಬುದ್ಧಿವಾದ ಹೇಳೋ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ನೋಡಿ, ನಮ್ಗೆ ಬೇಡ, ಅವ್ರಿಗೆ I N D A partners ಇದಾರಲ್ಲ, ಅವ್ರಿಗೆ ಬುದ್ಧಿವಾದ ಹೇಳಿ.
ಆಯ್ತು, ಎಲ್ಲ ಬುದ್ಧಿವಂತರೇ ಇರುವವರು ಇಲ್ಲಿ. ಆಯ್ತು, ಈಗ ರಾಜ್ಯಕ್ಕೆ
ಮಮತಾ ಬ್ಯಾನರ್ಜಿ
ಯಾರು ಯಾರಿಗೆ
ಬೇಡ, ಇಲ್ಲಿ ಜನದ ಬಗ್ಗೆ ನಾವು ಚರ್ಚೆ ಮಾಡುವ.
ಹೋಗ್ತಾ ಇದ್ದಾರೆ.
ಯಾರು ಯಾರಿಗೆ ಹೇಳೋದ್ ಬೇಡ.
ರಾಜ್ಯಕ್ಕೆ ಮಾತಾಡ್ಬೇಡಿ
ಹೋಯ್ತು.
ಯಾರಿಗೆ ಬುದ್ಧಿ ಯಾರಿಗೆ ಹೇಳೋದ್ ಬೇಡ.
ಈಗ ಒಂದು. ಆಯ್ತು,
ಅವ್ರಿಗೆ ನಮ್ಗೆ ಯಾಕೆ ಬುದ್ಧಿ ಹೇಳಕತ್ತೆ
ಅವ್ರು ಮಾಡ್ಲಿ, ಅವ್ರು ಮಾಡ್ಲಿ. ಬಿದ್ದೋಗುತ್ತಲ್ಲ.
ಪ್ರಿಯಾಂಕ್,
ಬಿಜೆಪಿ ಅವ್ರಿಗೆ?
ಇಲ್ಲ,
ಈಗ
ಅವ್ರ I N D A ಪಾರ್ಟ್ನರ್ಗಳು ಬುದ್ಧಿ ಹೇಳಿ ಉಳ್ಸೋದಕ್ಕೆ ಪ್ರಯತ್ನ ಮಾಡಿ.
karnataka ದ ಹಿತಾಸಕ್ತಿ ಬಂದಾಗ ಇವ್ರ ಬಾಯಿಗೆ ಬೀಗನೆ ಬಿದ್ಬಿಡ್ತದಲ್ಲ.
ಐದು ಒಂದ್ಬಿಟ್ಟೆ ಇನ್ನ ಇಂಡಿಯಾದಲ್ಲಿ
ಈ ಟೈಮ್ನಲ್ಲ ರಾಜಾರೋಷವಾಗಿ ಮಾತಾಡ್ತಾರೆ.
ಆಯ್ತು, ಆಯ್ತು, ಈಗ ನೀವು ಮಾತಾಡ್ತೀರಿ.
ಎಲ್ಲ ಔಟ್ ಔಟ್. ಯಾರು ಝೀರೋ ಔಟ್ ಇದೆ ಈಗ.
ನೀವು ಪ್ರತಿಪಕ್ಷ ನಾಯಕರು ಮಾತಾಡಿದ ವಿಚಾರ ಎಲ್ಲ ಕೂಡ ಅ- ಅರುಣ, ಒಂದ್ ನಿಮಿಷ
ಮಿಕ್ಕಿದ ಬಗ್ಗೆ ಎಲ್ಲ
ವಿರೋಧ ಪಕ್ಷದ ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಒಂದು ಅವಕಾಶ ಕೊಡ್ಬೇಕಲ್ಲ.
ಉಮಾನಾಥ್, ಈಗ ಬಾಲಕೃಷ್ಣ ಅವರಲ್ಲಿ ಕೇಳಿ. ಆಯ್ತು, ನೀವು ಹೇಳಿದಿರಲ್ಲ, ನೀವೆಲ್ಲರೂ ಕೂಡ ಮಾತಾಡಿದಿರಿ. ನಾನ್ ಕೂಡ ಏನು, ನೀವೆಲ್ಲ ಬೆಳಿಗ್ಗೆ ಬಹಳ ಸ್ಪೀಡ್ ಅಲ್ಲಿ ಬಂದಿದ್ದೀರಿ. ನಿಮ್ಮ ಸ್ಪೀಡ್ ಎಲ್ಲ ಖಾಲಿ ಆಗ್ಲಿ ಅಂತ ಹೇಳಿ ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೇನೆ. ಐದರಲ್ಲಿ ಸ್ವಲ್ಪ ನ್ಯೂಟ್ರಲ್ ಆಗಿ ಅಂತ ಹೇಳಿ ಆ ಇದಕ್ಕೆ ಏನು ಇದ್ದಂತದೆಲ್ಲ ಇದ್ದಂತೆಲ್ಲ ಒಂದು ಎನರ್ಜಿ ಸ್ವಲ್ಪ ಲೆವೆಲ್ ಆಗಿ ಇದ್ದಂತ ಹುಮ್ಮಸ್ಸೆಲ್ಲ ಒಂದು ಲೆವೆಲ್ಗೆ ಬರ್ಬೇಕಂತ ಹೇಳಿ ನಿಮ್ಗೆ ಆಗ್ಲೇ ಅವಕಾಶ ಮಿಲ್ಲೆ ಹೋಯ್ತು.
ರೈತರಿಗೆ ತುಂಬಾ ತೊಂದರೆ ಆಗಿದೆ ಮಾನ್ಯ ಸಭಾಧ್ಯಕ್ಷ, ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಈಗ ನೀವು ಮಾತಾಡ್ದಲ್ಲ ಒಂದು ಸರ್ ಮಂತ್ರಿಗಳೇ, ಈಗ ಒಂದೇನಂತ ಹೇಳಿದ್ರೆ ಇಬ್ರು ಕೂಡ ಅಜೆಂಡ ನಿಲುವಳಿ ಸೂಚನೆ ಕೊಟ್ಟಿದ್ರಿ ಇಬ್ರು. ಒಂದು ಬಾಲಕೃಷ್ಣ ಮತ್ತು ಏನೋ ನಮ್ಮ ರೇವಣ್ಣ ಅವರು ಮತ್ತು ಇನ್ನೊಂದು ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ, ಅದು ಕೊಬ್ಬರಿಗೆ ನಫೆಡ್ಗೆ ಸಂಬಂಧಪಟ್ಟ ಹಾಗೆ. ಎರಡನೇದು ಕಾನೂನು ಮತ್ತು ಲಾ ಅಂಡ್ ಆರ್ಡರ್ ಸಂಬಂಧಪಟ್ಟ ಹಾಗೆ ನೀವು ಪ್ರತಿಪಕ್ಷ ನಾಯಕರಾಗಿ ನೀವು ಅಜೆಂಡ್ಮೆಂಟ್ ಕೊಟ್ಟಿದ್ದೀರಿ. ನಿಮ್ಮ ಆಸಕ್ತಿ ಇದೆಲ್ಲ ನಾನು ಒಪ್ತೇನೆ. ಆ ಇದರಲ್ಲಿ ಅದು, ಆ, ಚರ್ಚೆ ಮಾಡಬೇಕೆಂಬ ಹುಮ್ಮಸ್ಸು ಕೂಡ ಕರೆಕ್ಟ್. ಮತ್ತೆ ನೀವು ಅಜೆಂಡ್ಮೇಷನ್ ಕೊಡುವಾಗ ನೀವು ಉದಾಸೀನ ಆಗ್ಬಾರ್ದು, ಬೇಗ ಕೊಡ್ಬೇಕಲ್ಲ. ನೀವು ಅವ್ರ ನಂತರ ಕೊಟ್ಟಿದ್ದೀರಿ ಅಲ್ಲ, ಹಾಗೆ ನಿಲ್ಲಿಲ್ಲ, ಮಾತಾಡಿದ್ ಕೇಳಿ.
ಎರಡೂ ಒಟ್ಟಿಗೆ ಕೊಟ್ಟಿದ್ದು ಬೇಕಾದ್ರೆ ಟೈಮಿಂಗ್ಸ್ ನೋಡಿ, ಒಂದ್ ನಿಮಿಷದ ವ್ಯತ್ಯಾಸದಲ್ಲಿ ನೀವು ಬರಿಬೇಕಾದ್ರೆ ವ್ಯತ್ಯಾಸ ಆಗಿರೋದು.
ಟೈಮಿಂಗ್ಸ್ ಇಲ್ಲ, ಇಲ್ಲ ಇಲ್ಲ ಇಲ್ಲ, ನಾವು ಬರ್ದ ನೋಡಿ, ನಾ ಹೇಳಿ ಕೇಳಿ.
ನಾನು ಅದ್ರ ಬಗ್ಗೆ ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ.
ಅವ್ರು ನಾವು ಹೋದಾಗ
ಫಸ್ಟ್ ಅವ್ರು ಕೊಟ್ಟಿದ್ದಾರೆ
ನಾವು ಮಾಡ್ತಾ ಇಲ್ಲ.
ಬೀಗ ಹಾಕೊಂಡಿದ್ರು ಅವರು. ಬೀಗನೆ ತೆಗ್ದಿರಲಿಲ್ಲ, ಬೀಗನೆ ತೆಗ್ದಿರಲಿಲ್ಲ.
ಎರಡೂ ಜನ ಒಟ್ಟಿಗೆ ಕೊಟ್ಟಿರೋದು, ಎರಡು ಜನ ಒಟ್ಟಿಗೆ ಕೊಟ್ಟಿರೋದು.
ನೋಡಿ, ಫಸ್ಟ್ ಅವ್ರು ಕೊಟ್ಟಿದ್ದಾರೆ.
ನಾರ್ಮಲಿ ವಿರೋಧ ಪಕ್ಷ ಕೊಡೋದನ್ನ ಅಕ್ಸೆಪ್ಟ್ ಮಾಡ್ತಾರೆ.
ನೀವು ಎರಡನ್ನ ಎರಡ್ ಕೈಯಿಂದ ತಗೊಂಡಿದ್ರೆ ಸರಿ ಆಗ್ತಿತ್ತು, ಒಂದೊಂದ್ ಕೈ
ಅಲ್ಲ ನೋಡಿ, ಆ ತರ ಇಲ್ಲ
ನಾರ್ಮಲಿ ವಿರೋಧ ಪಕ್ಷ
ತಗೊಂಡ್ರೆ ವ್ಯತ್ಯಾಸ ಆಯ್ತು ಅಷ್ಟೇ.
ನೋಡಿ, ಫಸ್ಟ್ ರೂಲ್ಸ್ ಪ್ರಕಾರ ಫಸ್ಟ್ ಬಂದದ್ದನ್ನು ಫಸ್ಟ್ ತಕೊಳ್ಬೇಕು, ಸೆಕೆಂಡ್ ಬಂದದ್ದನ್ನು ಅವತ್ತು ರಿಜೆಕ್ಟ್ ಆಗೋದು ನೆಕ್ಸ್ಟ್ ಗೆ ಬರ್ತದೆ.
ರೂಲ್ಸ್ ಪ್ರಕಾರನು ವಿರೋಧ ಪಕ್ಷ ಕೊಟ್ಟಿದ್ದು.
ಈಗ ಕಾನೂನು ಪ್ರಕಾರ ನಿಮ್ಮ ಮಹತ್ವದ ವಿಚಾರ ಇರ್ಬೋದು, ಇಲ್ಲ ಅಂತ ಹೇಳುದಿಲ್ಲ. ಆದ್ರೆ ನಿಯಮ ಪ್ರಕಾರ ಅವರು ಫಸ್ಟ್ ಆಗಿ ಬಂದು ಇವತ್ತು ಕೊಟ್ಟಿದ್ದಾರೆ ಆ ನಿಲುವಳಿ ಸೂಚನೆಗೆ ಸಂಬಂಧಪಟ್ಟ ಹಾಗೆ. ಕಾನೂನು ಪ್ರಕಾರ ಏನಾಗ್ತದೆ ಅಂತ ಹೇಳಿದ್ರೆ, ಎರಡನೇ ಆದ ಕಾರಣ ಈ ಒಂದು ನಿಲುವಳಿ ಸೂಚನೆ ರಿಜೆಕ್ಟ್ ಆಗ್ತದೆ. ನೀವು ನಾಳೆ ಹೊಸ ಅರ್ಜಿ ಕೊಡಿ, ಅದನ್ನ ನಾಳೆ ತಗೊಳ್ಳೋದು ಕೆಲಸ ನಾವು ಮಾಡುವ ಒಂದು. ಈಗ ಮತ್ತೆ ಒಂದು ದಿವಸ ಎರಡು ನಿಲುವಳಿ ಸೂಚನೆ ಬರುದಿಲ್ಲ, ಒಂದು ಆಲ್ರೆಡಿ ಫಸ್ಟ್ ಅವ್ರು ಕೊಟ್ಟಿದ್ದಾರೆ, ನಿಮ್ಗೆ ಎರಡು ಬರ್ತದೆ.
ಮೊನ್ನೆ ಅಧ್ಯಕ್ಷ ಒಂದೇ ನಿಮಿಷ ಸರ್, ಮೊನ್ನೆ ಅಧ್ಯಕ್ಷ
ಏನಾಯ್ತು ಈಗ ಅದರಲ್ಲಿ? ನಿಯಮ ಬೇಕಲ್ಲ.
ಮೊನ್ನೆ ಅಧ್ಯಕ್ಷ ಸರ್, ಎರಡು ನಿಲುವಳಿಗಳು ಬಂದಾಗ
ಲಾ ಅಂಡ್ ಆರ್ಡರ್ ಸಿಚುಯೇಷನ್ ಇಂದು ಅತ್ಯಂತ ಗೆಲುವಾದಂತ ಮಹತ್ವದಾದಂತ ವಿಚಾರ.
ಆ ಗಂಭೀರತೆ ಅರ್ಜಿ ಕೊಡುವಾಗಲೂ ಕೂಡ ಗೊತ್ತು ಬೇಕಲ್ಲ, ಅರ್ಜಿ ಗಂಭೀರತೆ ಅಂತ ಹೇಳಿ ಲಾಸ್ಟ್ಗೆ ಬಂದು ಕೊಡುದಲ್ಲ.
ಮಾನ್ಯ ಅಧ್ಯಕ್ಷ ನಿಮಿಷ ಸರ್, ಅಧ್ಯಕ್ಷ ಅಧ್ಯಕ್ಷ ಒಂದ್ ನಿಮಿಷ. ಒಂದಕ್ಕಿಂತ ಹೆಚ್ಚು ನಿಲುವಳಿಗಳು ಬಂದಾಗ ಅಧಿಕೃತ ವಿರೋಧ ಪಕ್ಷಕ್ಕೆ ಕೊಡಬೇಕು ಅಂತ ಇರೋದು.
ಹ್ಮ್
ತಗೊಳ್ಳಿ ಸರ್, ನೀವು ತಗೊಳ್ಳಿ, ರೂಲ್ಸ್ ತೆಗೆದು ನೋಡಿ.
ಆಯ್ತು
ಅಧಿಕೃತ ವಿರೋಧ ಪಕ್ಷಕ್ಕೆ ಕೊಡಬೇಕು ಒಂದಕ್ಕಿಂತ ಹೆಚ್ಚು ನಿಲುವಳಿಗಳು ಬಂದಾಗ.
ಆಯ್ತು ನೋಡಿ, ರೂಲ್ಸ್ ಎಲ್ಲರಿಗೂ ಕೂಡ ಗೊತ್ತಿದೆ,
ಹಾಗಾಗಿ ನಮಗೆ ಅವ್ರ ಬಗ್ಗೆ ಡಿಸ್ಪ್ಯೂಟ್ ಇಲ್ಲ, ಅವ್ರಿಗೆ ಆಮೇಲೆ ಕೊಡಿ, ಅವ್ರನ್ನ
ಅಲ್ಲ, ಈಗ
ರೂಲ್ಸ್ ಎಲ್ಲರಿಗೂ ಕೂಡ ರೂಲ್ಸ್ ಬುಕ್ ನೋಡುವ, ರೂಲ್ಸ್ ಬುಕ್ ನೋಡಿ.
ಮಾಡ್ಕೊಡಿ. ನಮಗೆ ಈಗ ತಗೊ ನಮಗೀಗ ತಗೊಂಡು ನಮ್ಗೆ ದಯಮಾಡಿ
ನಾವು ನಾವೇನ್ ರೂಲ್ಸ್ ನಾವು ರೂಲ್ಸ್ ಬಿಟ್ಟೇನು ಹೋಗುದಿಲ್ಲ.
ನೀವು ಇದನ್ನ ಸಿಕ್ಸ್ಟಿ ಕೊಡ್ತೀರಾ ಬಿಟ್ಟಿದ್ದು.
ಅವರು ಎರಡು ಇಬ್ರು ಒಂದೇ ಕೊಟ್ಟಿದ್ದಾರೆ, ಎರಡು ಹದಿನಾರಕ್ಕೆ ಇವ್ರು ಕೊಟ್ಟಿದ್ದಾರೆ.
ಆದ್ರೆ ವಿಷಯ ಪ್ರಸ್ತಾಪ ಮಾಡಕ್ಕಾದ್ರೂ ವಿಷಯ ವಿಷಯ
ಜೊತೆಗೆ ಕಾನೂನು ಸುವ್ಯವಸ್ಥೆನ ನೀವು ಚರ್ಚೆ ಮಾಡ್ಬೋದಾ?
ಈಗ ನೋಡಿ, ಅಲ್ಲ, ನೀವು ಯಾಕೆ ಅರ್ಥ ಮಾಡಿ ಒಂದು ನಿಯಮ ಪ್ರಕಾರ ಸಭೆ ನಡೆಸಬೇಕಾ ಬೇಡವಾ?
ಕಾನೂನು ಸುವ್ಯವಸ್ಥೆಯನ್ನ ನಿಲುವಳಿಯಲ್ಲಿ ಚರ್ಚೆ ಮಾಡ್ಬೋದಾ?
ನಿಮ್ಮ ಆಸಕ್ತಿ, ನಿಮ್ಮ ವಿಚಾರ ಎಲ್ಲ ಕೂಡ ನಮ್ಗೆ ಅರ್ಥ ಆಗ್ತದೆ. ಅದು ಅರ್ಜಿ ಕೊಡುವಾಗಲೂ ಕೂಡ ಅಷ್ಟೇ ಆಸಕ್ತಿ ಬೇಕು.
ಅದು ಕ್ಲಾರಿಫೈ ಆಗ್ಬೇಕು ಮಾನ್ಯ ಅಧ್ಯಕ್ಷರೇ.
ಅಧ್ಯಕ್ಷರೇ, ನಾವು ಜೆಡಿಎಸ್ ಅವ್ರಿಗೆ ಕೊಡ್ಬೇಡಿ ಅಂತ ಹೇಳ್ತಾ ಇಲ್ಲ, ಅವರು ನಮ್ ಪಾರ್ಟ್ನರೇ ಅಲ್ಲ, ಪಾರ್ಟ್ನರೇ ಪಾರ್ಟ್ನರ್ ಅಂತ ಹೇಳ್ತಾ ಇದ್ದೀನಿ ನಾನು, ಅವರು ಆದ್ರೆ ವಿರೋಧ ಪಕ್ಷವಾಗಿ ನಾವು ಕೊಟ್ಟಾಗ ಫಸ್ಟ್ ಅದನ್ನ ಕನ್ಸಿಡರ್ ಮಾಡ್ಬೇಕು ಅನ್ನೋದು ಪದ್ಧತಿ, ಒಂದ್ ಪದ್ಧತಿ.
ಅಲ್ಲ ಅಲ್ಲ ಕೊಡ್ನ ಫಸ್ಟ್ ಕೊಡ್ಲೇಬೇಕಲ್ಲ. ನೋಡಿ, ನಿಯಮ ನಿಯಮ ಪ್ರಕಾರ
ಮತ್ತೆ ಅಲ್ಲ, ಒಂದೇ ನಿಮಿಷ. ಮತ್ತೆ ಈ ವಿಚಾರನ ಕಳೆದ ಅಧ- ಅಧಿವೇಶನದಲ್ಲಿ ನಾವು ಕೊಟ್ಟಿದ್ರಿ. ನೀವು ಸ್ವಲ್ಪ ಬಲಗಡೆ ತಿರುಗಿ ಅದನ್ನ ಅಜೆಂಡಾದಲ್ಲೂ ಬಂದಿದೆ, ಚೆಕ್ ಮಾಡಿ ನೀವು, ಅಜೆಂಡಾದಲ್ಲಿದೆ ಇದು. ಈ ಎಲ್ಲ ನಾವು ಕೊಟ್ಟಿರೋದು ಅಜೆಂಡಾದಲ್ಲಿದೆ. ನೀವು ಕ- ಸ್ವಲ್ಪ ಆ ಕಡೆ ತಿರುಗಿ ನೋಡಿ ಮುಂದಕ್ಕೆ ಹಾಕ್ಬಿಟ್ರಿ ಸದನ. ಇದು ಕಂಟಿನ್ಯೂಯೇಷನ್.
ನೋಡಿ, ಈಗ
ಅದರಿಂದ ಇದ್ರಲ್ಲಿ ಏನು ಹೊಸ ಹೊಸದ ಏನು ಏನಿಲ್ಲ. ನಮ್ ಕೊಟ್ಟಿರೋ ಕೊಟ್ಟಿರೋದ್ನ ಕೊಡ್ಬೇಕು ಅನ್ನೋದು ಆಗ್ರಹ ಅಷ್ಟೇ.
ನನಗೆ ಕ್ಲಾರಿಫಿಕೇಶನ್ ಕೊಡಿ ದಯಮಾಡಿ.
ಜ್ವಲಂತ ಸಮಸ್ಯೆ ಇದೆ, ಕಾನೂನು ಸುವ್ಯವಸ್ಥೆ ಪೂರ್ತಿ ಕುಸ್ತೋಗಿದೆ, ರಾಜ್ಯದಲ್ಲಿ ಕಾನೂನು ಇಲ್ಲ, ಗೂಂಡಾ ರಾಜ್ಯ ನಡೀತಾ ಇದೆ.
ತಾವು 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 ತೀರ್ಮಾನ ತಗೊಳ್ಳಿ.
ಈ ಗೂಂಡಾ ರಾಜ್ಯ ಇರಬಾರ್ದು ಅನ್ನೋ, ಗೂಂಡಾ
ಏನು ಇಲ್ಲ
ಆಯ್ತು
ರಾಜ್ಯ ಹೋಗ್ಬೇಕು ಅನ್ನೋ, ಗೂಂಡಾ ರಾಜ್ಯಕ್ಕೆ ಅಂತ್ಯ
ಅಧ್ಯಕ್ಷರೇ, ಇವ್ರು ಹೇಳೋದರ ಏನು ಆಗಿಲ್ಲ.
ಆಯ್ತು, ಈಗ ನಮ್ಮ ಹೇಳ ವಿಚಾರ ಈಗ
ಆಗ್ಬೇಕು ಅಂತ ಯಾವ್ದು ನಡೀದೇ ಇರೋ ಘಟನೆ ನಾವು ಕೊಟ್ಟಿಲ್ಲ, ಯಾವ್ದು ನಡೀದೇ ಇರೋ ಘಟನೆ ಕೊಟ್ಟಿಲ್ಲ, ನಡೆದಿರೋದೇ ನಡೆದಿರೋದೇ ಘಟನೆ
ಏನು ಆಗಿಲ್ಲ ಇಲ್ಲಿ.
ಆಯ್ತು ಆಯ್ತು ಈಗ.
ಕೊಟ್ಟಿದ್ದೀವಿ, ನಡೀದೇ ಇರೋದು ಕೊಟ್ಟಿಲ್ಲ. ಗ್ಯಾಂಗ್ ರೇಪ್ ಆಗಿರೋ.
ಉತ್ತಮವಾಗಿದೆ ಇವತ್ತು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.